ಜೌರ್ಗಿ ಪಟ್ಟಣದ ಸಜ್ಜನ ಕಲ್ಯಾಣ ಮಂಟಪದ ಆವರಣದಲ್ಲಿ ಇದೇ ಜುಲೈ ಎರಡರಂದು ತಾಲೂಕು kannada ಸಾಹಿತ್ಯ ಪರಿಷತ್ ಹಾಗೂ ತಾಲೂಕು ಶರಣ ಸಾಹಿತ್ಯ ಪರಿಷತ್ ಜೌರ್ಗಿ ಸಹಯೋಗದಲ್ಲಿ ವಚನ ಪಿತಾಮಹ ಡಾಕ್ಟರ್ ಪಕೀರಪ್ಪ ಗುರುಬಸಪ್ಪ ಹಳಕಟ್ಟಿರವರ ಜಯಂತ್ಯೋತ್ಸವ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ kannada ವಿಷಯದಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಚನ ಸೇವಾರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
kannadalli ಅತಿ ಹೆಚ್ಚು ಅಂಕ ಪಡೆದಿದ್ದ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ಈ kannadalli.
ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ kannada ಸಾಹಿತ್ಯ ಪರಿಷತ್ತಿನ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಏ ಸರಿ ಬಂಗಾರ.
Karnataka ದ ಭೂಪಟದಲ್ಲಿ ಎಲ್ಲಾ ಭಾಗಕ್ಕೂ ಪರಿಚಯ ಆಗಿದ್ದು ಅದು ಯಾರಿಂದ ಅಂದ್ರೆ ಷಣ್ಮುಖ ಶಿವಯೋಗಿಗಳಿಂದ ಅನ್ನೋದು ನೆನಪಿಡ್ಬೇಕು ನೀವೆಲ್ಲ. ಅಂತ ಪುಣ್ಯಾತ್ಮರು ಈ ಊರಿನಲ್ಲಿ ಹುಟ್ಟಿದ್ರು, ಇಲ್ಲೇ ಬೆಳೆದ್ರು, ಇಲ್ಲೇ ಅಭ್ಯಾಸ ಮಾಡಿದ್ರು. ಹದಿನೆಂಟು ವರ್ಷ ಜಗತ್ ಸಂಚಾರ ಮಾಡಿದ್ರು, ಹನ್ನೆರಡು ವರ್ಷ ಕೋಳಕೂರು ಕೊಳದಾಗ ಅನುಷ್ಠಾನ ಮಾಡಿ ವಚನಗಳನ್ನು ಬರೆದ್ರು. ಹನ್ನೆರಡನೇ ಶತಮಾನದ ಶರಣರ ಶಟಸ್ಥಲದ ಕೊಂಡಿ, ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರ ಶಟಸ್ಥಲದ ಮಾರ್ಗ ಸಂಪೂರ್ಣ ಯಾರಿಗೆ ತಿಳಿದಿತ್ತು ಅಂದ್ರೆ ಅದು ಷಣ್ಮುಖ ಶಿವಯೋಗಿಗಳಿಗೆ ತಿಳಿದಿತ್ತು. ಇವರ ನಂತರ ಇವರಷ್ಟು ಪ್ರಬಲವಾದ ವಚನಕಾರರು ಯಾರೂ ಬಂದಿಲ್ಲ. ಇವರು ಕೊನೆಯದವರು, ಅದಕ್ಕೆ ಇವರಿಗೆ ಕೊನೆಯ ವಚನಕಾರರು ಅಂತ ಕರೀತಾರೆ. ಶರಣ ಸಾಹಿತ್ಯದಲ್ಲಿ ಕೊನೆಯ ವಚನಕಾರರು ಇವರು. ಎಷ್ಟು ದೊಡ್ಡ ಎತ್ತರದ ನಿಲುವು ಷಣ್ಮುಖ ಶಿವಯೋಗಿಗಳದಂದ್ರೆ ಅವತ್ತಿನ ಕಾಲದಲ್ಲಿ ಇವರು ಏರಿದ ಎತ್ತರಗಳು ಬಹಳ ದೊಡ್ಡವು. ಅಖಂಡ kalburgi ಜಿಲ್ಲೆಯಲ್ಲಿ ಬಹಳ ದೊಡ್ಡ ಮಠ ಅಂದ್ರೇನೆ ಜೇವರ್ಗಿ ಮಠ. ಇಡೀ ಕಲಬುರಗಿಗೆ ಬಹಳ ದೊಡ್ಡ ಸಂಸ್ಥಾನ ಪರಂಪರೆ ಅದು ಜೇವರ್ಗಿ. ದಾಸೋಹ ಪರಂಪರೆ, ಶಿವಯೋಗ ಪರಂಪರೆ. ನೋಡ್ರಿ, ಅಂಥವ್ರು ಇಲ್ಲೇ ಹುಟ್ಟಿದ್ರು, ಇದೇ ಊರಲ್ಲಿ ಬೆಳೆದು ಕೊನೆಗೆ ಇದೇ ಊರು ಮಠಕ್ಕೆ ಸ್ವಾಮಿಗಳಾಕ್ಕಾರೆ. ಅದಕ್ಕೆ ಅವರಿಗೆ ಜಡದಲ್ಲಿ ಜಂಗಮ ಅಂತ ಹೆಸರು ಬಂತವ್ರಿಗೆ. ಜಡ ಹುಟ್ಟಿದ ಊರಿನಲ್ಲಿ ಹುಟ್ಟಿ ಜಂಗಮ ಸ್ಥಳಕ್ಕೆ ಏರಿ ದೊಡ್ಡವರಾಗುದಂದ್ರೆ ಅದನ್ನ ಹುಡುಗಾಟಿಕೆ ಮಾತಲ್ಲ. ಆದರೆ ಪೂಜ್ಯ ಶಿವಯೋಗಿಗಳವರು ಅದಕ್ಕೆ ಅಪವಾದ ಅನ್ನುವಂಥ ರೀತಿಯಲ್ಲಿ ಬದುಕಿ ಕಾಲಚಕ್ರದಲ್ಲಿ ಮುನ್ನೂರು ವರ್ಷಗಳು ಗತಿಸಿ ಹೋದವು.
ಶಿವಯೋಗಿಗಳವರು ಮುನ್ನೂರು ವರ್ಷ ಮುಗೀತು. ಮುನ್ನೂರು ವರ್ಷಗಳಾದರೂ ಕೂಡ ಇನ್ನೂ ಷಣ್ಮುಖ ಶಿವಯೋಗಿಗಳವರ ಹೆಸರು ಉಳ್ಕೊಂಡದೆ ಅಂದ್ರೆ ಷಣ್ಮುಖ ಶಿವಯೋಗಿಗಳವರು ಬಸವಣ್ಣನನ್ನು ಹಾಸಿಕೊಂಡವರು, ಬಸವಣ್ಣನನ್ನು ಹೊತ್ತುಕೊಂಡವರು, ಬಸವಣ್ಣನನ್ನು ಸುತ್ತಿಕೊಂಡವರು, ಬಸವಣ್ಣನನ್ನು ಧರಿಸಿಕೊಂಡವರು. ಅಂದಿನ ಬಸವಣ್ಣನವರ ತತ್ವಗಳನ್ನು ನಖಶಿಕಾಂತವಾಗಿ ಪಾಲಿಸಿ ಬಸವ ಮಾರ್ಗವನ್ನು ಮತ್ತೊಮ್ಮೆ ಪುನರುತ್ಥಾನಗೊಳಿಸಿದವರಂದ್ರೆ ಅದು ಷಣ್ಮುಖ ಶಿವಯೋಗಿಗಳೇ. ಬಹಳ ದೊಡ್ಡ ಹೆಸರು ಅವರು. ಕನ್ನಡದ ಸಾಹಿತ್ಯದಲ್ಲಿ ಚರಿತ್ರೆಕಾರರಂತ ಬರ್ತಾರೆ ಬಹಳಷ್ಟು ಚರಿತ್ರೆಕಾರರು, ಸಾಹಿತ್ಯ ಚರಿತ್ರೆಕಾರರು. ಆ ಸಾಹಿತ್ಯ ಚರಿತ್ರೆಕಾರರು ಎಲ್ಲರೂ ಷಣ್ಮುಖ ಶಿವಯೋಗಿಗಳನ್ನು ಕೊಂಡಾಡ್ತಾರೆ. ಎಷ್ಟು ಪ್ರಕಾಂಡವಾದ ಪಾಂಡಿತ್ಯ ಇತ್ತು ಶಿವಯೋಗಿಗಳಿಗೆ ಅಂದ್ರೆ ಅವ್ರ ಜೊತೆ ದೊಡ್ಡ ದೊಡ್ಡ ವೇದಾಂತಿಗಳು, ಸಿದ್ಧಾಂತಿಗಳು ಚರ್ಚೆ ಕೂತ್ರೆ ಸೋತು ಹೋಗ್ಬಿಡ್ತಿದ್ರಂತೆ.